ಜಾನಕಲ್ ಜನಕ್ಕೆ ಇಲ್ಲ ಶುದ್ಧ ಕುಡಿಯುವ ನೀರಿನ ಭಾಗ್ಯ. ಘಟಕ ಕೆಟ್ಟು ನಿಂತು ಮೂರು ವರ್ಷಗಳಾದರೂ ರಿಪೇರಿ ಮಾಡಿಸಲು ಮುಂದಾಗದ ಗ್ರಾಮ ಪಂಚಾಯಿತಿ. ಪ್ರತಿನಿತ್ಯ ಎರಡು ಕಿಲೋಮೀಟರ್ ದೂರದ ಮಾದೇನಹಳ್ಳಿಗೆ ಹೋಗಿ ಶುದ್ಧ ಕುಡಿಯುವ ನೀರು ತರಬೇಕಾದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಜಾನಕಲ್ ಗ್ರಾಮಸ್ಥರು. ನೀರು ತರಲು ಬೈಕ್ ವ್ಯವಸ್ಥೆ ಇಲ್ಲದ ಜನ ಗ್ರಾಮ ಪಂಚಾಯಿತಿಯಿಂದ ಬಿಡುವ ನೀರಿಗೆ ಹೊಂದಿಕೊಳ್ಳಬೇಕಾದ ಅನಿವಾರ್ಯ ಪರಿಸ್ಥಿತಿ. ಬೋರ್ವೆಲ್ ನೀರಿನಲ್ಲಿ ಫ್ಲೋರೈಡ್ ಹೆಚ್ಚಾಗಿರುವ ಕಾರಣ ಜನರ ಆರೋಗ್ಯದ ಪರಿಸ್ಥಿತಿ ಮೇಲೆ ಹಾನಿಯಾಗುವ ಸಂಭವ ಹೊಂದಿದೆ. ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಇತ್ತ ಗಮನಹರಿಸಿ. ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ, ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ನಿಮಗೆ ತಿಳಿದಿಲ್ಲವೇ? ಈ ಬಗ್ಗೆ ಜನ ಜನಪ್ರತಿನಿಧಿಗಳು, ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿರುವುದೇಕೆ? ಡೆಲ್ಲಿ ರಾಜಕಾರಣ ಮಾತನಾಡುವ ಜನಪ್ರತಿನಿಧಿಗಳೇ, ನಿಮಗೆ ನಿಮ್ಮ ಹಳ್ಳಿಯ ಜನರ ಸಮಸ್ಯೆ ಕಾಣುತ್ತಿಲ್ಲವೇ? ಮೂರು ವರ್ಷಗಳಾದರೂ ರಿಪೇರಿಯಾಗದ ಶುದ್ಧ ಕುಡಿಯುವ ನೀರಿನ ಘಟಕ ಜಾನಕಲ್ ಜನಗಳಿಗೆ ಇಲ್ಲ ಶುದ್ಧ ಕುಡಿಯುವ ನೀರಿನ ಭಾಗ್ಯ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಗ್ರಾಮವಾದರೂ ಸಹ ಇಲ್ಲಿನ ಜನಕ್ಕೆ ಕುಡಿಯಲು ಶುದ್ಧ ನೀರಿಲ್ಲ. ಪ್ರತಿನಿತ್ಯ ಎರಡು ಕಿಲೋಮೀಟರ್ ದೂರದ ಗ್ರಾಮಕ್ಕೆ ಬೈಕ್ಗಳಲ್ಲಿ ತೆರಳಬೇಕು, ಇಲ್ಲವಾದರೆ ಗ್ರಾಮ ಪಂಚಾಯಿತಿ ನೀರನ್ನೇ ಕುಡಿಯಬೇಕು. ಇಂತಹ ಒಂದು ಸನ್ನಿವೇಶ ಕಂಡುಬರುವುದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಾನಕಲ್ ಗ್ರಾಮದಲ್ಲಿ. ಗ್ರಾಮದಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಮೂರು ವರ್ಷಗಳು ಕಳೆದರೂ ಗ್ರಾಮ ಪಂಚಾಯಿತಿ ಈವರೆಗೆ ರಿಪೇರಿ ಮಾಡಿಸುವ ಗೋಜಿಗೆ ಹೋಗಿಲ್ಲ. ಜಾನಕಲ್ ಗ್ರಾಮ ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ಗ್ರಾಮವಾಗಿದ್ದು, ಗ್ರಾಮದಲ್ಲಿ ಸರಿಸುಮಾರು ಎರಡು ಸಾವಿರ ಜನ ವಾಸಿಸುತ್ತಾರೆ. ಇವರು ಶುದ್ಧ ಕುಡಿಯುವ ನೀರು ಬೇಕು ಎಂದಲ್ಲಿ ಎರಡು ಕಿಲೋಮೀಟರ್ ದೂರದ ಮಾದೇನಹಳ್ಳಿ ಗ್ರಾಮಕ್ಕೆ ತೆರಳಿ ಶುದ್ಧ ಕುಡಿಯುವ ನೀರನ್ನು ಬೈಕುಗಳಲ್ಲಿ ತರಬೇಕು. ಬೈಕ್ಗಳ ವ್ಯವಸ್ಥೆ ಇಲ್ಲದವರು ಗ್ರಾಮ ಪಂಚಾಯಿತಿಯಿಂದ ಪೂರೈಸಲಾಗುವ ನೀರನ್ನೇ ಕುಡಿಯಬೇಕಾದಂತಹ ಅನಿವಾರ್ಯ ಸ್ಥಿತಿ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಹಾಗೂ ಗ್ರಾಮಕ್ಕೆ ಹೊಂದಿಕೊಂಡಂತೆ ಕರ್ಪೂರಕಟ್ಟೆ, ಬಸವನಹಳ್ಳಿ ಎಂಬ ಬೇಚಾರ್ ಗ್ರಾಮಗಳಿದ್ದು, ಆ ಗ್ರಾಮಗಳ ಜನರು ತೋಟ ಹೊಲಗಳಲ್ಲಿ ವಾಸವಾಗಿದ್ದು, ಜಾನಕಲ್ ಗ್ರಾಮವೇ ಅವರಿಗೆ ಐದು ಕಿಲೋಮೀಟರ್ ವ್ಯಾಪ್ತಿಯಾಗುತ್ತದೆ. ಹಾಗೂ ಅವರು ಶುದ್ಧ ಕುಡಿಯುವ ನೀರು ತರಲು ಏಳು ಕಿಲೋಮೀಟರ್ ದೂರದಲ್ಲಿನ ಮಾದೇನಹಳ್ಳಿಗೆ ಹೋಗಿ ಬರಬೇಕಾದ ದಯನೀಯ ಸ್ಥಿತಿ ಇಲ್ಲಿದೆ. ಗ್ರಾಮಸ್ಥರು ಹಲವು ಬಾರಿ ಮನವಿ ಮಾಡಿಕೊಂಡರೂ ಸಹ ಗ್ರಾಮ ಪಂಚಾಯಿತಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಈ ಘಟಕ ರಿಪೇರಿ ಮಾಡಿಸುವ ಗೋಜಿಗೆ ಹೋಗಿಲ್ಲ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆದಷ್ಟು ಶೀಘ್ರವಾಗಿ ಇತ್ತ ಗಮನ ಹರಿಸಿ ಕೆಟ್ಟು ನಿಂತಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ರಿಪೇರಿ ಮಾಡಿಸಿ ಜನರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗಿ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಜಾನಕಲ್ ಗ್ರಾಮದಲ್ಲಿ ಬೋರ್ವೆಲ್ ಕೊರೆಸುವುದೇ ಕಷ್ಟ. ಜಾನಕಲ್ ಗ್ರಾಮದಲ್ಲಿ ಇರುವ ಭೂಮಿಯಲ್ಲಿ ಅತಿ ಹೆಚ್ಚು ಗಟ್ಟಿಯಾದ ಬಂಡೆಗಳು ಸಿಗುವ ಕಾರಣ ಬೋರ್ವೆಲ್ ಕಂಪನಿಯವರು ಜಾನಕಲ್ ಗ್ರಾಮಕ್ಕೆ ಬರೋದು ಹಿಂದೇಟು ಹಾಕುತ್ತಾರೆ. ಹಾಗೂ ನೀರಿನಲ್ಲಿ ಫ್ಲೋರೈಡ್ ಅಂಶ ಹೆಚ್ಚಾಗಿರುವ ಕಾರಣ ಇಲ್ಲಿನ ನೀರನ್ನ ಕುಡಿದ ಜನಕ್ಕೆ ಆರೋಗ್ಯದ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ ಎಂದು ತಿಳಿದು ಬಂದಿದೆ.
ಬಸವನಹಳ್ಳಿಯಲ್ಲಿ ವಾಸವಾಗಿರುವ ನಾವು ಶುದ್ಧ ಕುಡಿಯುವ ನೀರನ್ನು ತರಲು ಏಳು ಕಿಲೋಮೀಟರ್ ದೂರದ ಮಾದೇನಹಳ್ಳಿ ಗ್ರಾಮದಕ್ಕೆ ತೆರಳಬೇಕಾಗಿದೆ. ನಮ್ಮೂರಿನಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಮೂರು ವರ್ಷಗಳಾಗಿದೆ. ಎರಡು ಮೂರು ಬಾರಿ ದುರಸ್ತಿ ಮಾಡಿಸಿದರೂ ಸಹ ಮತ್ತೆ ಸಮಸ್ಯೆಗೀಡಾಗಿದೆ. ಸರಿಪಡಿಸುವಂತೆ ಹಲವು ಬಾರಿ ಮನವಿ ಮಾಡಿಕೊಂಡರೂ ಸಹ ಅದು ಪ್ರಯೋಜನವಾಗಿಲ್ಲ. ಆದಷ್ಟು ಶೀಘ್ರವಾಗಿ ಉನ್ನತ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಘಟಕ ರಿಪೇರಿ ಅಥವಾ ಹೊಸ ಘಟಕ ಮಂಜೂರು ಮಾಡಿಸಿಕೊಡಬೇಕಾಗಿ ಮನವಿ. ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸದಸ್ಯರು, ಜಾನಕಲ್ ರಾಮಲಿಂಗಾಪುರ ಪಂಚಾಯಿತಿ. ಘಟಕ ಸ್ಥಾಪನೆಯಾದ ಕೇವಲ ಒಂದು ವರ್ಷ ಮಾತ್ರ ನೀರು ಪೂರೈಸಿತ್ತು. ಅನಂತರ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಒಂದೆರಡು ಬಾರಿ ರಿಪೇರಿ ಮಾಡಿಸಿದ್ರು ಅಷ್ಟೇ. ಶುದ್ಧ ಕುಡಿಯುವ ನೀರು ಜನತೆಗೆ ಪೂರೈಕೆ ಆಗಿಲ್ಲ. ಜನರು ಶುದ್ಧ ಕುಡಿಯುವ ನೀರನ್ನ ಮರೆತೇ ಬಿಟ್ಟಿದ್ದಾರೆ. ಗ್ರಾಮ ಪಂಚಾಯತಿಯಿಂದ ಪೂರೈಸುವ ನೀರು ಬಿಟ್ಟರೆ ಬೇರೆ ಅವಕಾಶವಿಲ್ಲ ನಮಗೆ. ಶಿವಕುಮಾರ್, ಗ್ರಾಮಸ್ಥರು, ಜಾನಕಲ್. ಜಾನಕಲ್ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕದ ದುರಸ್ತಿ ಒಂದೆರಡು ಬಾರಿ ಮಾಡಿಸಿದವರಾದರೂ ಅದು ಸರಿಯಾಗಿಲ್ಲ. ದುರಸ್ತಿ ಕಾರ್ಯಕ್ಕೆ ಮಿಷನರಿ ಬದಲಾವಣೆಗೆ ಬಹಳಷ್ಟು ಹಣ ವ್ಯ ವ್ಯಯವಾಗಲಿದ್ದು, ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಈ ಕಾರ್ಯ ಉನ್ನತ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕೈ- ಕೈಗೊಳ್ಳಲಾಗುವುದು. ಮಾರಣ್ಣ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿ.